ಅದಕ್ಕೆ ಯಾರು ಹಿಂದೂವಾದಿಗಳು ಅಂತ ತಾವು ಹೇಳ್ತಾ ಇದ್ದೀರಿ, ಯಾರು ಹಿಂದುತ್ವ ಬಗ್ಗೆ ತಾವು ಮಾತನಾಡ್ತಾ ಇದ್ದೀರಿ, ದಯವಿಟ್ಟು ತಮ್ಮ ಮನೆ ದೇವರಾಗಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ನೀವು ನೋಡ್ಬೇಕು.
ತೊಂದರೆಗಳಾಗ್ತಾ ಇದ್ದಾವೆ. ಏನಂದ್ರ ಹಿಂದೂ ಧರ್ಮ, ಆ ಧರ್ಮ, ಈ ಧರ್ಮ ಅಂತ ಹೇಳಿ ಜನರಲ್ಲಿ ಕಲಹಗಳನ್ನು, ಕೋಮು ಗಲಭೆಗಳನ್ನ ಹುಟ್ಟಿಸ್ತಾ ಇದ್ದಾರೆ.
ಸಂವಿಧಾನವನ್ನ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನಾವು ಪೂಜಿಸಲೇಬೇಕು.
ನಾವು ಸಹಿತ ಯಾವುದೇ ಜಾತಿ ಧರ್ಮ ಅನ್ನತ್ತಿಲ್ಲ, ಎಲ್ಲ ಜಾತಿ ಧರ್ಮದವರು ಸಹಿತ ಅವರೊಟ್ಟಿಗೆ ನಾವು ಈ ಒಂದು ಜಾಗೃತಿ ಜಾಥಾದಲ್ಲಿ ದುಡಿತಾ ಇದ್ದೇವೆ.
ಇವತ್ತಿನ ಈ ಉಸಿರುಗಟ್ಟುವಂಥ ವಾತಾವರಣ, ಕೇಂದ್ರ ಮತ್ತು ಕೇಂದ್ರ ಸರ್ಕಾರದ ಕೆಲವೊಂದಿಷ್ಟು ಧೋರಣೆಗಳ, ಜನರ ವಿರುದ್ಧಂಥ ಧೋರಣೆಗಳನ್ನೆಲ್ಲ ನೋಡಿದ್ರೆ ನಮ್ಮ ಸಂವಿಧಾನ ನಮ್ಗೆ ಇರಲಿಲ್ಲ ಅಂದ್ರೆ ನಮ್ಮ ಭಾರತ ದೇಶ ಹೆಂಗಿರ್ತಿತ್ತು ಅಂತೇಳಿ ಊಹಿಸ್ಕೊಳ್ಳೋಕ್ಕೂ ನಾವು ಸಾಧ್ಯ ಇಲ್ಲ.
ಜಾತಿಯಿಂದ ಬೇರೆ ಯಾರು, ಬೇರೆ ಬೇರೆ ಜಾತಿ ಯಾರು ಉಚ್ಚ ನೀಚ ಅಲ್ಲ, ಎಲ್ಲರೂ ಸರಿ ಸಮಾನರು, ಹೆಣ್ಣು ಮತ್ತು ಗಂಡು ಮಾತ್ರ ದೇವ್ರು ಮಾಡಿದಂಥ ಜಾತಿ ಅಂತಂದು ಹೇಳಿ ಪ್ರತಿಪಾದಿಸಿ ಅವಾಗ ಅನುಭವ ಮಂಟಪವನ್ನ ಕಲ್ಪನೆಯನ್ನ ಹುಟ್ಟು ಹಾಕಿದ್ರು. ಅದೇ ಪರಿಕಲ್ಪನೆ ಮುಂದುವರೆದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರೂಪವಾಗಿ ನಮಗೆ ಅರ್ಪಿಸಿ ನಮ್ಮ ಹೆಣ್ಣು ಮಕ್ಕಳಿಗೆ ಹಿಂದೂ ಕೋಡಿಫಿಕೇಶನ್ ಬಿಲ್ ಇರ್ಬೋದು, ಸ್ಥಳೀಯ ಸಂಸ್ಥೆಗಳಿರ್ಬೋದು, ರಿಸರ್ವೇಷನ್ ಮೂಲಕ ಇರ್ಬೋದು, ಆಸ್ತಿಯಲ್ಲಿ ನಮ್ಗೆ ಹೆಣ್ಣು ಮಕ್ಕಳಿಗೆ ಪಾಲಿರ್ಬೋದು, ವಿಧವೆಯರ ಮರು ವಿವಾಹ ಇರ್ಬೋದು, ಬಾಲ್ಯ ವಿವಾಹ ತಡೆ ಇರ್ಬೋದು. ಸಂವಿಧಾನವನ್ನ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನಾವು ಪೂಜಿಸಲೇಬೇಕು. ಎದಕ್ಕಂದ್ರೆ ಇವತ್ತಿನ ದಿನ ನಾವೊಂದು ಧಾರವಾಡ ಜಿಲ್ಲೆನಾಗ ನೋಡ್ಬೋದು, ಅತ್ಯಂತ ಪ್ರಮುಖವಾದ ಎಲ್ಲ ಸ್ಥಳಗಳಲ್ಲಿ ನಾವು ಹೆಣ್ಮಕ್ಳ ಅಧಿಕಾರದಲ್ಲಿ ಇರೋರನ್ನ ನಾವು ನೋಡ್ತಾ ಇದ್ದೀವಿ. ಇದಕ್ಕೆ ಕಾರಣ ಕೇವಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತಹ ಸಂವಿಧಾನ.
ಗುಡಿಯಲ್ಲಿ ಬಿಟ್ಕೊಳ್ಳಿಲ್ಲ, ಲೈಬ್ರರಿಯಲ್ಲಿ ಬಿಟ್ಕೊಳ್ಳಿಲ್ಲ, ಯಾವುದೇ ಒಂದು ವ್ಯವಸ್ಥೆ ಇದೆ ಸಮಾಜದಲ್ಲಿ ಅವರಿಗೆ ನಾವು ಬಿಟ್ಕೊಳ್ಳಿಲ್ಲ. ವಿಶೇಷವಾದಂತಹ ಶಾಲೆಗಳಿಲ್ಲ, ಲೈಬ್ರರಿಗಳಿಲ್ಲ, ಯೂನಿವರ್ಸಿಟಿಗಳಲ್ಲಿ ಕೂಡ ಅವರಿಗೆ ನಾವು ಜಾಗವನ್ನು ಕೊಡಲಿಲ್ಲ. ಆದ್ರೆ ಅದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತಿಡೀ ವಿಶ್ವದಲ್ಲಿ ಹೋಗಿ ಕೊಲಂಬಿಯಾ ಯೂನಿವರ್ಸಿಟಿಯಿಂದ ಹಿಡಿದು ಲಂಡನ್ ಯೂನಿವರ್ಸಿಟಿಗಳಿಂದ ಹಿಡಿದು ಸುಮಾರು 36 ಡಿಗ್ರಿಯನ್ನು ಪಡೆದು ಇವತ್ತು 60 ದೇಶದ ಸಂವಿಧಾನವನ್ನು ಓದಿ ಈ ದೇಶಕ್ಕೆ ವಿಶೇಷವಾದಂತಹ ಸಂವಿಧಾನವನ್ನು ಬರೆದುಕೊಂಡಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ಸ್ಬೇಕು. ಇವತ್ತು ಬಹಳ ಜನ ಎದೆ ತಟ್ಕೊಂಡು ಹೇಳ್ತಾರೆ ಹಿಂದೂಗಳು ನಾವು ಅಂತ ಹೇಳಿ, ಹಿಂದುತ್ವ ಬಗ್ಗೆನೂ ಮಾತನಾಡ್ತಾರೆ. ನಮಗೆ ಅದ್ರ ಬಗ್ಗೆ ಅಭ್ಯಂತರ ಇಲ್ಲ. ಹೇಳಿ, ತಾವು ಹಿಂದೂ, ನಾನು ಹಿಂದೂ, ಬಹುತೇಕ ಇರ್ತಕ್ಕಂಥವ್ರು ಈ ದೇಶದಲ್ಲಿ 75% ಜನ ಹಿಂದೂಗಳಿದ್ದಾರೆ, ನಾವೆಲ್ಲ ಹಿಂದೂಗಳೇ. ಆದ್ರೆ ಹಿಂದೂ ಅನ್ನೋ ಪದ ಕಾನೂನಾತ್ಮಕವಾಗಿ ಶಾಸನವಾಗಿ ತಂದಿರತಕ್ಕಂಥದ್ದು ಬೇರೆ ಯಾರಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಬಯಸ್ತೇನೆ. ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಮುಖಾಂತರ ಒಬ್ಬ ವಿಧವೆಗೆ ಗಂಡನ ಪಾಲು ಸಿಗ್ಬೇಕು, ಒಬ್ಬ ಮಗಳಿಗೆ ಅಪ್ಪನ ಪಾಲು ಸಿಗ್ಬೇಕು, ವಿಧವೆಗೆ ಡಿವೋರ್ಸ್ ಸಿಗ್ಬೇಕು. ಆಗಿನ ಕಾಲದ ಸತಿ ಸಿಸ್ಟಮ್ ಇತ್ತಾಯ್ತು, ವಿಧವೆಗೆ ಗಂಡ ಸತ್ರ ತಲೆ ಬೋಳಿಸ್ಬೇಕು, ಬೆಂಕಿಯಲ್ಲಿ ಎಗರಬೇಕು, ಸತಿ ಸಿಸ್ಟಮು. ಇವು ಎಲ್ಲ ಪದ್ಧತಿನ ಬದಿಗೊತ್ತು ಎಲ್ಲರಿಗೆ ಸಮಾನ ಪಾಲಾಗಬೇಕು. ವಿಶೇಷವಾಗಿ ಈ ದೇಶದಲ್ಲಿ ಎಲ್ಲ ನಮ್ಮ ಅಕ್ಕ ತಂಗಿದ್ರೆ ತಾಯಂದ್ರಿಗೆ ಅಲ್ಪ ಸ್ವಲ್ಪ ನಿಮಗೆ ಆಸ್ತಿ ಸಿಗ್ತಾ ಇದ್ರೆ ಅದು ಕೇವಲ ಕೇವಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಬಯಸ್ತೀನಿ. ಅದಕ್ಕೆ ಯಾರು ಹಿಂದೂವಾದಿಗಳು ಅಂತ ತಾವು ಹೇಳ್ತಾ ಇದ್ದೀರಿ, ಯಾರು ಹಿಂದುತ್ವ ಬಗ್ಗೆ ತಾವು ಮಾತನಾಡ್ತಾ ಇದ್ದೀರಿ, ದಯವಿಟ್ಟು ತಮ್ಮ ಮನೆ ದೇವರಾಗಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ನೀವು ನೋಡ್ಬೇಕು ಇವತ್ತು.
ಈ ಅರಿವು ಕಾರ್ಯಕ್ರಮ ನಾವು ಯಾಕೆ ಮಾಡ್ತಾ ಇದ್ದೀವಿ ಅಂತಂದ್ರೆ ಪ್ರತಿಯೊಬ್ಬರಿಗೂ ಸಂವಿಧಾನದ ಬಗ್ಗೆ ಅರಿವು ಮೂಡಬೇಕು. ಸಂವಿಧಾನದಲ್ಲಿ ಏನಿದೆ ಅದರಲ್ಲಿ ನಾವು ಯಾಕೆ ನಾವು ತಿಳ್ಕೊಬೇಕನ್ನೋದು ಈ ಅರಿವು ಮುಖಾಂತರ ಎಲ್ಲರೂ ತಿಳ್ಕೊಬೇಕು. ನಾವು ಎಲ್ಲರೂ ಅವರಿಗೆ ಗೌರವದಿಂದ ಅವ್ರಿಗೆ ನಾವು ನಮನವನ್ನ ಹೇಳ್ಬೇಕು. ಯಾಕಂದ್ರೆ ಕೀಳು ಜಾತಿ, ಮೇಲು ಜಾತಿ, ಶೂದ್ರ, ಕ್ಷತ್ರಿಯ ಈ ತರ ಎಲ್ಲ ವರ್ಣಗಳು, 4 ವರ್ಣಗಳು ಇರುವಾಗ ನಮ್ಮ ಬಸವಣ್ಣನವರು ಬಂದು ಶೂದ್ರರನ್ನ ಲಿಂಗ ಪೂಜೆ ಮಾಡೋದ್ರ ಮುಖಾಂತರ ಎಲ್ಲರೂ ಸಮಾನರು ಅಂತೇಳಿ ಒಂದು ಸಮಾನತೆಯನ್ನ ಸಾರಿದ್ರು. ತೊಂದರೆಗಳಾಗ್ತಾ ಇದ್ದಾವೆ. ಏನಂದ್ರ ಹಿಂದೂ ಧರ್ಮ, ಆ ಧರ್ಮ, ಈ ಧರ್ಮ ಅಂತೇಳಿ ಜನರಲ್ಲಿ ಕಲಹಗಳನ್ನು, ಕೋಮು ಗಲಭೆಗಳನ್ನ ಹುಟ್ಟಿಸ್ತಾ ಇದ್ದಾರೆ. ಆ ಕೋಮು ಗಲಭೆಗಳಾಗಬಾರ್ದು. ಸಮಬಾಳು, ಸಮಬಾಳತ್ವ, ಎಲ್ಲರೂ ಸಮವಾಗಿ ಜೀವನ ಮಾಡ್ಬೇಕು.
ಈ ಕಾರ್ಯಕ್ರಮದ ನಿಟ್ಟಿನಲ್ಲಿ ಬಹುಶಃ ನಮ್ಮ ಜಿಲ್ಲೆಯಲ್ಲಿ ಅಂದರೆ ಧಾರವಾಡ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರ ಮುತುವರ್ಜಿ ನೋಡಿದರೆ ನಾವು ಈ ಮಾದರಿ ಒಳಗೆ ಬೇರೆ ಕಡೆ ಎಲ್ಲೂ ಆಗಾತೈತೋ ಇಲ್ಲೋ ಅನ್ನುವಂಥ ನಿಟ್ಟಿನೊಳಗೆ ಅವರು ಬಹಳಷ್ಟು ಕಾಳಜಿ ವಹಿಸಿ ಸಂವಿಧಾನ ಅಂದರೆ ನಾವು ನಿಜವಾಗ್ಲೂ ಸಂವಿಧಾನನ ಪೂಜೆ ಮಾಡಬೇಕು, ಮನೆ ಒಳಗೆ ದೇವ್ರ ದಿಂಡ್ರನ್ನ ಪೂಜೆ ಮಾಡಿದರೆ ಉಪಯೋಗ ಇಲ್ಲ ಅನ್ನುವಂಥ ನಿಟ್ಟಿನೊಳಗೆ ಅತ್ಯಂತ ಪ್ರಾಮಾಣಿಕವಾದಂಥ ಜಾಗೃತಿ ಜಾಥಾನ ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದೊಳಗೆ ನಾವು ಮಾಡಾತ್ತೀವಿ. ಅದಕ್ಕೆ ಪೂರಕವಾದಂಥ ನಿಟ್ಟಿನಲ್ಲಿ ಈಗಾಗಲೇ ಧಾರವಾಡ ಜಿಲ್ಲಾಡಳಿತನೂ ಸಹಿತ ವಿಶೇಷವಾದಂಥ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ವಿಶೇಷ ಕಾರ್ಯಕ್ರಮಗಳಲ್ಲಿ ನಾವು ಸಹಿತ ಖುದ್ದಾಗಿ ಭಾಗಿಯಾಗ್ತಾ ಇದ್ದೇವೆ. ದಲಿತ ಸಂಘಟನೆಗಳನ್ನು ಬಿಟ್ಟಿಲ್ಲ, ಯಾವುದೇ ಸಂಘಟನೆಗಳನ್ನು ಬಿಟ್ಟಿಲ್ಲ, ಹಿಂದುಳಿದ ಸಂಘಟನೆಗಳನ್ನು ಬಿಟ್ಟಿಲ್ಲ, ಎಲ್ಲರನ್ನೂ ಕರ್ಕೊಂಡು ಬಹುಶಃ ಸಂವಿಧಾನ ಏನು ಹೇಳ್ತದಲ್ಲ ಸಮಾನತೆ ಅನ್ನುವಂಥ ವಿಷಯದ ಮೇಲೆ 100% ಸಮಾನತೆಯ ಹರಿಕಾರರಾಗಿನ ಅವರು ಹೊರಹೊಮ್ಮಿದ್ದಾರೆ ಜಿಲ್ಲಾ ಉಸ್ತುವಾರಿ ಸಚಿವರು ಅಂತ ಈ ವಿಷಯದೊಳಗೆ ಹೇಳಬೇಕಾಗ್ತದೆ. ನಾವು ಸಹಿತ ಯಾವುದೇ ಜಾತಿ ಧರ್ಮ ಅನ್ನತ್ತಿಲ್ಲ, ಎಲ್ಲ ಜಾತಿ ಧರ್ಮದವರು ಸಹಿತ ಅವರೊಟ್ಟಿಗೆ ನಾವು ಈ ಒಂದು ಜಾಗೃತಿ ಜಾಥಾದಲ್ಲಿ ದುಡಿತಾ ಇದ್ದೇವೆ ಮತ್ತು ಯಶಸ್ವಿ ಜಾಥಾ ಅನ್ನುವಂಥ ನಿಟ್ಟಿನೊಳಗೆ ನಾವು ಸ್ಪಷ್ಟವಾಗಿ ಹೇಳ ಬಯಸ್ತೇವೆ. 100% ಇದು ಸಂವಿಧಾನದ ಉತ್ಸವ, ಸಂವಿಧಾನದ ಹಬ್ಬನೇ ಅಂತ ಹೇಳ್ಬೇಕಾಗ್ತದೆ. ಬಹುಶಃ ಒಂದು ತಿಂಗಳು ಜನವರಿ 26ರಿಂದ ಆರಂಭ ಆದಂಥ ಈ ಹಬ್ಬ 100% ಇಲ್ಲಿವರೆಗೂ ಸಹಿತ ಯಾವುದೇ ಕೊರತೆ ಇಲ್ಲದಂಗೆ, ಯಾವುದೇ ಕಡಿಮೆ ಇಲ್ಲದಂಗೆ ಹಬ್ಬವಾಗಿನ ಮಾರ್ಪಟ್ಟದ. ಸೊ ಆ ಸಂವಿಧಾನದ ಹಬ್ಬ ಅಂತಂದನೇ ಹೇಳಿ ನೇರವಾಗಿ ಹೇಳ್ಬೋದು ಸರ್.
ಇದರಿಂದ ಏನು ಇವತ್ತಿನ ದಿವಸ ದೇಶದಲ್ಲಿ ಏನೋ ಒಂದು ಗೋಮು ಗಲಭೆ ಅವು ಇವು ಏನೋ ಆಗತ್ತವಲ್ಲ, ನಮ್ಮ ಸಂವಿಧಾನ ನಮ್ಗೆ ಏನು ಹೇಳ್ಕೊಟ್ಟೈತಿ, ನಾವು ಸಂವಿಧಾನ ಪ್ರಕಾರ ಹೆಂಗೆ ಬದುಕಬೇಕು ಅನ್ನೋದ್ರ ಬಗ್ಗೆ ಈ ಜಾಥಾ ಮೂಲಕ ನಮಗೆಲ್ಲ ಜಾಗೃತಿ ಮೂಡಿಸುವಂಥ ಒಂದು ಕಾರ್ಯಕ್ರಮ ಏನು ರಾಜ್ಯ ಸರ್ಕಾರ ಹಮ್ಮಿಕೊಂಡೈತಿ. ಇದು ಬಹಳ ಒಳ್ಳೆ ಕಾರ್ಯಕ್ರಮ. ಇದಕ್ಕೆ ಸಾವಿರಾರು ಜನ ಇಲ್ಲಿ ಆಗಮಿಸಿದ್ದಾರೆ, ನಾವು ಕೂಡ ಆಗಮಿಸಿದ್ದೇವೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ನಮ್ಗೆ ಸಂವಿಧಾನ ಕೊಡ್ಲಿಲ್ಲ ಅಂದ್ರೆ ಇವತ್ತು ನಮ್ಮ ದೇಶ, ನಮ್ಮ ಪರಿಸ್ಥಿತಿ ಬೇರೆನೇ ಇರ್ತಿತ್ತು ಇವತ್ತು. ಯಾಕಂತಂದ್ರೆ ಇವತ್ತಿನ ಈ ಉಸಿರುಗಟ್ಟುವಂಥ ವಾತಾವರಣ, ಕೇಂದ್ರ ಮತ್ತು ಕೇಂದ್ರ ಸರ್ಕಾರದ ಕೆಲವೊಂದಿಷ್ಟು ಧೋರಣೆಗಳ, ಜನರ ವಿರುದ್ಧ ಅಂತ ಧೋರಣೆಗಳನ್ನೆಲ್ಲ ನೋಡಿದ್ರೆ ನಮ್ಮ ಸಂವಿಧಾನ ನಮ್ಗೆ ಇರ್ಲಿಲ್ಲ ಅಂದ್ರೆ ನಮ್ಮ ಭಾರತ ದೇಶ ಹೆಂಗಿರ್ತಿತ್ತು ಅಂತೇಳಿ ಊಹಿಸ್ಕೊಳ್ಳೋಕ್ಕೂ ನಾವು ಸಾಧ್ಯ ಇಲ್ಲ. ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಸಂವಿಧಾನ ಕೊಟ್ಟಿದ್ದಾರೆ, ಆ ಸಂವಿಧಾನ ಆಶಯಗಳತ್ತ ಎಲ್ಲರೂ ನಾವು ನಡ್ಕೋಬೇಕಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇರ್ತೀನಿ.
ಈ ಒಂದು ಇವತ್ತಿನ ದಿವಸ ಒಂದು ಸಂವಿಧಾನ ಜಾಗೃತಿ ಬಗ್ಗೆ ಏನು ಈ ಒಂದು ಕಾರ್ಯಕ್ರಮ ಇಟ್ಟಿದ್ದಾರೆ, ತುಂಬ ಒಳ್ಳೆಯ ಕಾರ್ಯಕ್ರಮ.
ಸಂವಿಧಾನ ಬಗ್ಗೆ ಭಾಳ ಮಂದಿಗೆ ಇದ್ರ ಬಗ್ಗೆ ಗೊತ್ತಿಲ್ಲ, ಆದರೆ ಈ ಒಂದು ಕಾರ್ಯಕ್ರಮದಿಂದ ಎಲ್ಲರಿಗೂ ಗೊತ್ತಾಗ್ತಾ ಇದೆ ಸಂವಿಧಾನ ಅಂತ ಅಂದರೆ ಏನು ಅಂಥೇಳಿ. ಉದಾಹರಣೆಗೆ ನಾನು ಒಂದು ಎಸ್ ಸಿಗೆ ಇಂಥ ಒಂದು ಒಳ್ಳೆಯ ಒಂದು ಅವಕಾಶ ಬಂದಿದೆ ಕಾರ್ಪೊರೇಟರ್ಗೆ ನಿಂದಿರಲಿಕ್ಕೆ. 3 ಸಲ ಆರಿಸಿ ಬಂದಿದೆ. ಯಾಕಂತಂದರೆ ಈ ಒಂದು ಸಂವಿಧಾನದಲ್ಲಿ SC ಮಂದಿಗೆ ಏನು ಅವಕಾಶ ಕೊಟ್ಟಿದ್ದಾರೆ, ಆ ಒಂದು ಅವಕಾಶ ನಿಮಿತ್ತ ನಮಗೆ ಈ ಒಂದು ಅವಕಾಶ ಬಂದಿದ್ದಕ್ಕೆ ನಮ್ಗೆ ತುಂಬ ಖುಷಿಯಾಗಿದೆ. ಇವತ್ತು ಒಂದು ಎಲ್ಲರೂ ತಮ್ಮ ತಮ್ಮ ಸ್ವಂತದ ಒಂದು ಹಬ್ಬ ಮಾಡ್ಕೊತಾರೆ, ಆದರೆ ಇವತ್ತು ಎಲ್ಲ ಜಾತಿದವ್ರು ಸೇರಿ ನಾವು ಒಂದು ದೊಡ್ಡ ಹಬ್ಬ ಮಾಡ್ದಂಗೆ ಒಂದು ಆಚರಿಸ್ತಾ ಇದ್ದೇವೆ. ತುಂಬ ಖುಷಿ ಅನ್ನಿಸ್ತಾ ಇದೆ.